ಹಲೋ ವಿವರ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿ, ನೀವು ಸೂಪರ್ ಅಂತ ಭಾವಿಸ್ತೀನಿ. ವಿವರ್ಸ್, ಇವತ್ತು ಸ್ಪೆಷಲ್ ದೀಪ ಅಂದರೆ ಹೊರಗಡೆ ಡೆಕೋರೇಷನ್ ಮಾಡ್ತೀವಿ ದೀಪಾವಳಿಗಲ್ವಾ, ಅದಕ್ಕೆ ಈಸಿಯಾಗಿ ಕಡಿಮೆ ಖರ್ಚಲ್ಲಿ ನಿಮಗೆ ಯಾವ ರೀತಿ ದೀಪಗಳು ಮಾಡ್ಕೊಳ್ಳೋದಂತ ನಿಮಗೆ ತೋರಿಸ್ಕೊಡ್ತೀನಿ. ತುಂಬಾ ಈಸಿ, ಯಾವುದೇ ರೀತಿ ಜಾಸ್ತಿ ಖರ್ಚಾಗಲ್ಲ. ಸೊ ಬನ್ನಿ ಈಗ ಅದು ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಇಲ್ಲಿ ಒಂದು ಪಾನ್ ತೊಗೊಂಡಿದ್ದೀನಿ, ಯಾವುದಾದ್ರೂ ತೊಗೊಳ್ಳಿ, ಕ್ವಾಂಟಿಟಿ ಮೇಲೆ ನೀವು ಪಾನ್ ತೊಗೊಳ್ಳಿ. ನಾನಿಲ್ಲಿ ಸಣ್ಣದಾಗಿ ಮಾಡೋದ್ರಿಂದ ನಾನು ಸ್ವಲ್ಪ ತೊಗೊಂಡಿದ್ದೀನಿ. ಒಂದು 15 ದೀಪಗಳಿಗೆ ನಾನು ಮಾಡ್ಕೋತಾ ಇದ್ದೀನಿ. ಅದರಲ್ಲಿ ನಾನು ಸ್ವಲ್ಪ ಮಟ್ಟಕ್ಕೆ ಒಂದು 50 ಗ್ರಾಮ್ ಅಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಅದು ಕೂಡ ಜಾಸ್ತಿನೇ, ಇನ್ನೂ ಕಡಿಮೆ ಹಾಕ್ಕೊಂಡ್ರೂ ಪರವಾಗಿಲ್ಲ. ಇದರಲ್ಲೇ ಒಂದು 10ರಿಂದ 15 ದೀಪ, ಚಿಕ್ಕ ಚಿಕ್ಕದಾದರೆ 20ರ ಮೇಲೆ ದೀಪಗಳಾಗತ್ತೆ. ಅದರಲ್ಲಿ ಒಂದು ಕ್ಯಾಂಡಲ್ನ ನಾನು ಮುರಿದು ಹಾಕ್ಕೋತಾ ಇದ್ದೀನಿ. ಕ್ವಾಂಟಿಟಿ ಹೇಳದ್ನಲ್ಲ, ಒಂದು 50 ದೀಪ ಬೇಕಂದರೆ ನೀವು ಇನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ ಸಾಕು. ಒಂದು 10 ರೂಪಾಯಿ ಪಾಕೆಟ್ ಎಣ್ಣೆ ತೊಗೊಂಬಂದ್ಬಿಟ್ರೂ ದಂಡಿ ಆಗತ್ತೆ. ಸಣ್ಣ ಸಣ್ಣ ದೀಪಗಳು ಹಚ್ಕೋಬೋದು. ಒಂದು ಕ್ಯಾಂಡಲ್ ಹಾಕಿ ನೀವು ಇದನ್ನು ನೀಟಾಗಿ ಸ್ವಲ್ಪ ಕರ್ಪೂರ ಹಾಕ್ಕೊಳ್ಳಿ, ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ಹೊರಗಡೆ ಡೆಕೋರೇಷನ್ಗೆ ಮಾತ್ರ ಈ ದೀಪಗಳು, ಮೊದಲೇ ಹೇಳ್ತಾ ಇದ್ದೀನಿ. ಇದನ್ನು ಸ್ಟೋವ್ ಮೇಲೆ ಇಟ್ಟು ಆ ಕ್ಯಾಂಡಲ್ ಕರ್ಗೋದಕ್ಕೆ ಬಿಡಿ. ಇದು ನಮ್ಮ ಸಂಪ್ರದಾಯ ಎಲ್ಲ, ಕ್ಯಾಂಡಲ್ ಅದು ಇದು ಹೇಳ್ಬೋದು. ನಾನು ಹೇಳ್ತಾ ಇದ್ದೀನಿ ಇದು ಡೆಕೋರೇಷನ್ಗೆ, ಅಂದರೆ ಸುತ್ತಲೂ ಮನೆ ಹತ್ರ ಹೊರಗಡೆ ಎಲ್ಲ ಜಾಸ್ತಿ ದೀಪಗಳು ಹಚ್ತೀವಲ್ವ, ಆ ಟೈಮಲ್ಲಿ ಇದನ್ನು ನಾವು ಬಳಸ್ಕೋಬೋದು. ಕಡಿಮೆ ಖರ್ಚಲ್ಲಿ ನಾವು ಯೂಸ್ ಮಾಡ್ಕೋಬೋದು. ಈಗ ಕರಗಿದೆ, ಆ ದಾರಾನ ತೆಗೆದು ಹೊರಗಡೆ ಹಾಕ್ಬಿಡೋಣ. ಸ್ವಲ್ಪ ಬಿಸಿ ಇರೋವಾಗಲೇ ದೀಪಗಳಿಗೆ ಹಾಕ್ಕೋಬೇಕು. ನಾನಿಲ್ಲಿ ಗುಂಡು ಬತ್ತಿನೇ ತೊಗೊಂಡಿದ್ದೀನಿ, ನೀವು ಉದ್ದು ಬತ್ತಿ ತೊಗೋಬೋದು. ದೀಪಗಳೇ ಅಂತಲ್ಲ, ಡೆಕೋರೇಷನ್ಗೆ ಇನ್ನೂ ಈ ಬಾಟಲ್ ಕ್ಯಾಪ್ಸ್ ಇರುತ್ತಲ್ವ, ಅದನ್ನಾದರೂ ಪ್ಲಾಸ್ಟಿಕ್ ತೊಗೊಳಕ್ಕೆ ಹೋಗಬೇಡಿ. ಅದು ಯಾಕಂದರೆ ಬಿಸಿ ಇರೋವಾಗ ಹಾಕೋದ್ರಿಂದ ಮೆಲ್ಟ್ ಆಗೋ ಸಾಧ್ಯತೆ ಇರುತ್ತೆ. ಆದಷ್ಟು ಮಣ್ಣಿಂದು ದೀಪ ಇದ್ದರೆ ಬೆಸ್ಟು. ಕ್ಯಾಪ್ಗಳೇನಾದರೂ ಇದ್ದರೆ ಈ ಅಲ್ಯೂಮಿನಿಯಮ್ದು, ಈ ಸ್ಟೀಲ್ ಬಾಟಲ್ದೆಲ್ಲ ಬರುತ್ತಲ್ಲ, ಆ ಥರ ತೊಗೊಂಡ್ರೆ ನಿಮ್ಗೆ ಈಸಿ ಆಗತ್ತೆ. ಇದು ನೋಡಿ, ಬತ್ತಿ ಗುಂಡು ಬತ್ತಿ ಆಗಿರೋದ್ರಿಂದ ಸ್ವಲ್ಪ ಅದು ಗಟ್ಟಿ ಆಗಬೇಕು. ಆ ನೆಲದ ಮೇಲೆ ಚೆಲ್ಲಿದೆ ನೋಡಿ, ಅದು ಬೀಳ್ತಾ ಇದ್ದಂಗೆ ಅದು ಸ್ವಲ್ಪ ಮೇಣ ಹಾಕಿರೋದ್ರಿಂದ ಗಟ್ಟಿ ಆಗತ್ತೆ. ಸೊ ಅದರಿಂದ ಸ್ವಲ್ಪ ಬಿಸಿ ಇರೋವಾಗೆ ನಾವು ದೀಪದೊಳಗಡೆ ಹಾಕ್ಕೊಂಬಿಡ್ಬೇಕು. ಸ್ವಲ್ಪ ಒಂದು 2 ಸೆಕೆಂಡ್ಗಳು ಬಿಟ್ಟರೆ ಅದು ಬೇಗ ಗಟ್ಟಿ ಆಗಿಬಿಡತ್ತೆ. ಆ ಟೈಮಲ್ಲಿ ನೀವು ಬತ್ತಿನ ನಿಲ್ಲಿಸ್ಕೋಬೋದು. ಇಲ್ಲ ನಮ್ಗೆ ಹೂ ಬತ್ತಿ ಬೇಡ ಅಂತೇಳಿದ್ರೆ ನೀವು ಬೇಕಾದ್ರೆ ಉದ್ದು ಬತ್ತಿನ ಹಾಕ್ಕೊಂಬಿಟ್ರೆ ಯಾವುದೇ ರೀತಿ ನಿಲ್ಲಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ನಿಂತಿದೆ ಅಂತ. ಅದು ಸ್ವಲ್ಪ ಆರೋವರೆಗೂ ಅಷ್ಟೇ, ಆಮೇಲೆ ಈಸಿಯಾಗಿ ನಿಂತುಬಿಡತ್ತೆ. ಇದನ್ನು ಇನ್ನೊಂದು 1 ವೀಕ್ ಇದೆ ಅಷ್ಟೇ ದೀಪಾವಳಿ. 1 ವೀಕ್ ಮೊದಲೇ ನೀವು ಮಾಡಿಟ್ಕೊಂಬಿಟ್ರೆ, ಮಾಡಿ ಒಂದು ಬಾಕ್ಸಲ್ಲಿ ಎತ್ತಿಟ್ಕೊಂಬಿಟ್ಟು ನೀವು ಅವತ್ತು ಹಚ್ಕೊಂಬಿಟ್ರೆ ಅಂತೂ ನಿಮ್ಮ ಕೆಲಸ ತುಂಬಾ ಈಸಿ ಆಗತ್ತೆ. ಯಾವುದೇ ರೀತಿ ಖರ್ಚು ಹೇಳಿದ್ರೆ ಕಡಿಮೆ ಖರ್ಚಲ್ಲಿ ಈ ದೀಪಗಳನ್ನ ನೀವು ಬೆಳಗಿಸ್ಬೋದು.
ಈಗ ನೋಡಿ, ಸ್ವಲ್ಪ ಎಲ್ಲ ಗಟ್ಟಿಯಾಗಿದೆ. ಆಮೇಲೆ ಆ ಲಿಕ್ವಿಡ್ ಇರೋವಾಗಲೇ ಸ್ವಲ್ಪ ಬತ್ತಿಗಳ ಮೇಲೆ ಹಾಕ್ಕೊಂಬಿಡಿ, ಉರಿಯೋದಕ್ಕೆ ಸ್ವಲ್ಪ ಚೆನ್ನಾಗಿ ಉರಿಯೋದಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲಿ ನಾನಿನ್ನೂ ಲಿಕ್ವಿಡ್ ಇದೆ, ಸ್ವಲ್ಪ ಮಟ್ಟಿಗೆ ನಿಮಗೆ ತೋರಿಸಿರೋದು. ದೊಡ್ಡ ದೊಡ್ಡ ದೀಪಗಳು ಬೇರೆ ತೊಗೊಂಡಿದ್ದೀನಿ. ಒಂದು 15 ದೀಪ ಆರಾಮ್ಸೆ ಆಗುತ್ತೆ ಸಣ್ಣ ಸಣ್ಣ ದೀಪ ಆದರೆ. ಈಗ ನಿಮಗೆ ಉರಿಸಿ ತೋರಿಸ್ತೀನಿ. ಮತ್ತು ಇದು ಮಾಡಿಟ್ಕೊಳ್ಳೋದ್ರಿಂದ ನಮಗೆ ಟೈಮ್ ಸೇವಿಂಗ್ ಆಗುತ್ತೆ, ಜೊತೆಗೆ ಈ ಎಣ್ಣೆ ಚೆಲ್ಕೊತೀವಿ ಅಂತ ಟೆನ್ಷನೇ ಬೇಡ, ಆರಾಮ್ಸೆ ಹಚ್ಕೊಂಡು ಹೋಗ್ಬೋದು. ಕ್ಯಾಂಡಲ್ ಆಗಿರೋದ್ರಿಂದ ಏನು ವೇಸ್ಟ್ ಆಗಲ್ಲ. ಮತ್ತು ಇದು ನೋಡಿ, ಪ್ರೀವಿಯಸ್ ವೀಡಿಯೋ ಅಲ್ಲಿ ನಿಮಗೆ ತುಪ್ಪದ ಬತ್ತಿ ತೋರಿಸಿದ್ನಲ್ಲ, ಅದನ್ನು ಬೇಕಾದ್ರೆ ಮನೆ ಒಳಗಡೆ ಮತ್ತು ಹೊಸ್ಲ ಹತ್ರ ನೀವು ಹಚ್ಕೊಂಬಿಡಿ. ಈ ಕ್ಯಾಂಡಲ್ ಮಾಡಿರೋ ಅಂಥ ದೀಪಗಳೇನಿರುತ್ತೋ ಅದನ್ನೆಲ್ಲನೂ ಡೆಕೋರೇಷನ್ಗೆ ಇಟ್ಕೊಂಬಿಡಿ. ಈಗ ಹಚ್ಚಿ ತೋರಿಸ್ತೀನಿ. ನಾನು ಹಚ್ಚುವಾಗ ಸಡನ್ನಾಗಿ ಬ್ಯಾಟ್ರಿ ಲೋ ಆಗಿ ಕ್ಯಾಮ್ರಾ ಆಫ್ ಆಯಿತು. ಅದಕ್ಕೆ ನಾನು ಮತ್ತೆ ಮಾಡೋಕ್ಕಾಗಲಿಲ್ಲ. ಮತ್ತೆ ನಾನು ಫೋನಲ್ಲಿ ಹಾಗೆ ಫೋಟೋ ತಗೊಂಡೆ ಹಚ್ಬಿಟ್ಟು. ಸೊ ಆ ಕ್ಲಿಪ್ನ ಮಾತ್ರ ನಿಮಗೆ ಹಾಕಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಉರಿಯುತ್ತೆ. ದೀಪದಲ್ಲೇ ಹಾಕಿರೋದ್ರಿಂದ ಅದು ಮತ್ತೆ ಮತ್ತೆ ಆ ಕ್ಯಾಂಡಲು ಹೊರಗಡೆ ಹೋಗಿ ಚೆಲ್ಲೋದಿಲ್ಲ, ಒಳಗಡೆ ಇರೋದ್ರಿಂದ ತುಂಬ ಹೊತ್ತು ಉರಿಯೋದಕ್ಕೆ ಹೆಲ್ಪ್ ಆಗುತ್ತೆ. ಈ ಸರಿ ದೀಪಾವಳಿಗೆ ಹೊರಗಡೆ ಡೆಕೋರೇಷನ್ಗೆ ಈ ಥರ ದೀಪಗಳು ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಆಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much.